ರಾಜ್ಯ ಪತ್ರಕರ್ತರ ಸಮ್ಮೇಳನದಲ್ಲಿ ಪ್ರಶಸ್ತಿ ಪಡೆದ ಬೆಳಗಾವಿಯ ಪತ್ರಕರ್ತರು. ತುಮಕೂರಿನಲ್ಲಿ ನಡೆದ 39ನೇ ರಾಜ್ಯ ಪತ್ರಕರ್ತರ ಸಮ್ಮೇಳನ ಪ್ರಶಸ್ತಿ ಪುರಸ್ಕೃತರಿಗೆ ಸನ್ಮಾನ. ಬೆಳಗಾವಿಯ ವಾರ್ತಾ ಇಲಾಖೆ ಮತ್ತು ಪತ್ರಕರ್ತರ ಬಳಗದಿಂದ ಗೌರವ. ತುಮಕೂರಿನಲ್ಲಿ ನಡೆದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ 39ನೇ ರಾಜ್ಯ ಪತ್ರಕರ್ತರ ಸಮ್ಮೇಳನದಲ್ಲಿ ಪ್ರಶಸ್ತಿಯನ್ನ ಪಡೆದಂತಹ ಮತ್ತು ಮಾನ್ಯತಾ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾದ ಬೆಳಗಾವಿಯ ಪತ್ರಕರ್ತರನ್ನ ಬೆಳಗಾವಿಯ ವಾರ್ತಾ ಇಲಾಖೆ ಮತ್ತು ಬೆಳಗಾವಿಯ ಪತ್ರಕರ್ತರ ಬಳಗದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ತುಮಕೂರಿನಲ್ಲಿ ನಡೆದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ 39ನೇ ರಾಜ್ಯ ಪತ್ರಕರ್ತರ ಸಮ್ಮೇಳನದಲ್ಲಿ ಪ್ರಶಸ್ತಿಯನ್ನು ಪಡೆದ ಬೆಳಗಾವಿಯ ಪತ್ರಕರ್ತರನ್ನ ಮತ್ತು ಮಾನ್ಯತಾ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾದ ಸದಸ್ಯರನ್ನ ಸತ್ಕರಿಸುವ ಸಮಾರಂಭವನ್ನು ಬೆಳಗಾವಿಯ ವಾರ್ತಾ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವೇದಿಕೆಯ ಮೇಲೆ ವಾರ್ತಾ ಮತ್ತು ಪ್ರಸಾರ ಇಲಾಖೆಯ ಉಪನಿರ್ದೇಶಕರಾದ ಗುರುನಾಥ್ ಕಡಬೂರ್ ಸೇರಿದಂತೆ ಪ್ರಶಸ್ತಿ ವಿಜೇತರು ಉಪಸ್ಥಿತರಿದ್ದರು. ಗಣ್ಯರ ಹಸ್ತದಿಂದ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ವಿಜೇತರಾದ ಋಷಿಕೇಶ್ ಬಹದ್ದೂರ್ ದೇಸಾಯಿ, ಕೀರ್ತಿ ಶೇಖರ್ ಕಾಸರಗೋಡು, ನೌಶಾದ್ ಬಿಜಾಪುರ್, ಮಾನ್ಯತಾ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾದ ಕೀರ್ತಿ ಶೇಖರ್ ಕಾಸರಗೋಡು, ಶ್ರೀಕಾಂತ್ ಕುಬಕಡ್ಡಿ ಮತ್ತು ಪುಂಡಲೀಕ್ ಬಾಳೋಜಿ ಅವರನ್ನ ಸತ್ಕರಿಸಲಾಯಿತು. ರವಿ ಉಪ್ಪಾರ್ ಅವರು ಎಲ್ಲರನ್ನೂ ಸ್ವಾಗತಿಸಿದ್ರು. ಮೆಹಬೂಬ್ ಮಖಾಂದರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ವೇಳೆ ಸಂತೋಷ್ ಚಿಣಿಗುನಿ, ಶ್ರೀಶೈಲ್ ಮಠದ್, ಮಲ್ಲಿಕಾರ್ಜುನ ಮುಗುಳಿ, ಅಡಿವೆಪ್ಪ ಪಾಟೀಲ್, ಗಂಗಾಧರ್ ಉಮೇಶ್, ಚಂದ್ರ ಸುಗಂಧಿ ಮೈಲಾರಿ, ಮುನ್ನಾ ಭಾಗವಾನ್, ವಿನಾಯಕ್ ಮಠಪತಿ, ಸುನೀತಾ ದೇಸಾಯಿ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು.